ಅಂತ ಹೇಳಿದ್ದು ಈ ಕಟ್ಟೆ ಇಲ್ಲಿ ಬೀಮ್ ನನಗೆ ಗೊತ್ತಿಲ್ಲ, ಬೀಮ್ ಫಸ್ಟ್ ಹಾಕ್ಸ್ಬಿಟ್ಟಿದ್ದಾರೆ ಇಲ್ಲಿ.
2-2 ಇಂಚ್ ನಾನು ಪ್ರೊಜೆಕ್ಷನ್ ಮಾಡಿದ್ರೆ ಇಷ್ಟು ಪ್ರೊಜೆಕ್ಷನ್.
ಮಾಡ್ಕೊಡಿ. ಅಷ್ಟೇ ಅಷ್ಟೇ ಅಷ್ಟೇ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಓಕೆ, ಇವತ್ತು ಬೆಳಿಗ್ಗೆನೇ ನಾನು ಜಿಮ್ಮಲ್ಲಿ ನಿಮ್ಮ ಜೊತೆ ಸಿಗ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಜಿಮ್ಮೆಲ್ಲ ಮುಗಿಸಿ ಆಮೇಲೆ ಮನೆಗೆ ಹೋಗೋಣ. ಮನೇಲಿ ಇವತ್ತು ಏನೆಲ್ಲ ನಡೆಯುತ್ತೆ ಪೂರ್ತಿ ದಿನ ನಾನು ನಿಮ್ಮ ಜೊತೆ ಇವತ್ತು ಇದ್ದೀನಿ.
ಕಳ್ಳ ಬಂದಿದ್ದಾರೆ, ಕಳ್ಳ. ನಮ್ಮ ಮನೆಯಲ್ಲಿ ದೊಡ್ಡ ಕಳ್ಳ ಬಂದಿದ್ದಾರೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಇದು ಮಟನ್ ರುಚಿ ಗೊತ್ತುಂಟಲ್ಲ.
Good morning.
Good morning.
Good morning. ಇವತ್ತು ದೋಸೆ, ಚಟ್ನಿ,
ಹಠಮಾರಿ.
ಮತ್ತು ಇನ್ನೊಂದು ಚಟ್ನಿ, ಮತ್ತು ಇದು.
ಆಯ್ತು.
ಈಗ ಹೇಳಿ.
ಹಿಂಗೆ ಹೆಚ್ಕೊಂಡು ಹಿಂಗೆ ಹಾಕೊಂಡು.
ಸ್ವಲ್ಪ ಜೋರಾಗಿ ಹೇಳಿ.
ಇವತ್ತು ಪವರ್ ಇಲ್ಲ ಅಂತ ನನಗೆ. ನಿನ್ನೆ ಜಾಸ್ತಿ ಪವರ್ ಇತ್ತು, ಇವತ್ತು ಪವರ್ ಎಲ್ಲ ಹೋಯ್ತಲ್ವಾ?
ಎಲ್ಲ ಪವರ್ ನಿನ್ನೆ ಹೋಯ್ತು.
ದೋಸೆನ ಹಿಂಗೆ ತಗೊಂಡು ಈಗ ಬಂತು, ಹಿಂಗೆ ಚಟ್ನಿ ಹಾಕೊಂಡು ಹಿಂಗೆ ಹಾಕೊಂಡು ಚಿಂಗಮ್ ಥರ ಉಗಿತಾ ಇದ್ರೆ
ಆಸೆ ಜೋರು
ಅಲ್ವಾ, ಚೆನ್ನಾಗಿರುತ್ತೆ.
ಚುಂಗಮ್ ಥರ ಉಂಟಾ? ಗಟ್ಟಿ ಉಂಟಾ?
ಚಿಂಗಮ್ ಥರ ಉಂಟು.
ಹಾಂ, ನೆಂಗೆ ನೆಂಗೆ ಉಂಟಾ?
ಹಂಗಿದ್ರೆ ಇಷ್ಟ.
ನಿಮಗೆ ಇಷ್ಟವಾ ಹಂಗಿದ್ರೆ?
Nhum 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 nhum. Nhum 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 nhum.
Okay, ಜಿಮ್ಮಿನಿಂದ ಬಂದು ಸ್ವಲ್ಪ ಟಯರ್ಡ್ ಆಗಿತ್ತು ಮತ್ತು ಕೆಲವು ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಇವಾಗ ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಚಿಕನ್ ಮಾಡ್ತಾ ಇದ್ದೀನಿ ಅರ್ಜೆಂಟಲ್ಲಿ. ಹಾಗೆ ಈ ರೆಸಿಪಿಯನ್ನು ನಾನು ಆಲ್ರೆಡಿ ನನ್ನ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ಅಲ್ಲಿಂದ ನೀವು ನೋಡ್ಬೋದು. ಬೇಗ ಬೇಗನೆ ಜಟ್ಪಟಾಗಿ ಈ ಚಿಕನನ್ನು ಮಾಡಿ ಮುಗಿಸೋಣ.
ಎಲ್ಲರೂ ಕೆಳಗಡೆ ಹೋಗಿದ್ದಾರೆ ಊಟ ಮಾಡಲಿಕ್ಕೆ. ನಂದು ಊಟ ಆಗಲಿಲ್ಲ ಇನ್ನು. ನಿಮ್ದಾಯ್ತಲ್ಲ ಊಟ?
ಹ್ಞೂ, ಆಯಿತು.
ಹಾಯ್.
ಆಯ್ತಾ ವೆಂಕಿ, ಊಟ ಆಯ್ತಾ?
ಹಾಯ್.
ಹೇಗಿತ್ತು ಚಿಕನ್?
ಸಖತ್ತಾಗಿತ್ತು.
ಚೆನ್ನಾಗಿತ್ತು, ಸತ್ಯ ಹೇಳಬೇಕು.
ಸತ್ಯವಾಗ್ಲೂ ಸಖತ್ತಾಗಿತ್ತು.
ಚೆನ್ನಾಗಿತ್ತಾ?
ಸಖತ್.
ಸಖತ್ತಾಗಿತ್ತು ಅಕ್ಕ.
ಸಖತ್ತಾಗಿತ್ತಂತೆ. ಈಗ ಮನೆ ಹತ್ರ.
ಯಾವ್ದ್ರಲ್ಲಿ ಏನೋ ಒಂದು ಏನೋ ಇದೆ, ಓಕೆನಾ?
ಹೌದಾ? ಹ್ಞೂ.
ನಿಮ್ಗೆ ಇಷ್ಟ ಇದು, ಓಕೆನಾ?
ಹ್ಞೂ.
ಯಾವ ಕೈಯಲ್ಲಿದೆ?
ಸಖತ್ ಉಂಟಾ?
ಅಲ್ವಾ?
ಎರಡು ಕೈಯಲ್ಲಿ. ನಿಮ್ಗೆ ಇಷ್ಟ ಇದು.
ನನಗಿಷ್ಟ, ಅವನಿಗಿಷ್ಟ ತುಂಬ. Thank you Venky.
Welcome, welcome.
Imli ಅವತ್ತು ನಾನು ಅಲ್ಲ ಇಮ್ಲಿ ತೆಗೆಸಿದ್ದು.
ಹಾ, ಇಂಬ್ಲಿ. ಹಾ,
ಚೆನ್ನಾಗಿರುತ್ತೆ.
ನೀನು ತಿನ್ನು. ಸೊ ಇವಾಗ ಇನ್ನೊಂದು ತೋರಿಸ್ತೀನಿ ನೋಡಿ, ಬಾಡಿ ಬಿಲ್ಡರ್ ಕತೆ,
ಹ್ಞೂ.
ಅವನಿಗೆ
ಅಸ್ಥಿ ಪಂಜರದ ಕತೆ ಇದು.
ಕ್ಯಾಮ್ರಾ ಇಟ್ಕೊಂಡು ಇಟ್ಕೊಂಡು ಉಬ್ಬಿದೆ ಕೈ.
ಏನು ಮಾಡೋದು?
ಅಲ್ವಾ ಅದ್ಕ
ಬಾತ್ ಬಂದಿದೆ, ಬಾತ್ ಬಂದಿದೆ.
ಅದು ಮಾಡಲಿಕ್ಕೆ
ಅದು ಬಾಡಿ ಅಲ್ಲ, ಅದು ಬಾತ್ ಬಂದಿದೆ. ಅದು ಬಾತ್ ಅಂದ್ರೆ ಸುಸ್ಲಾ ಅಲ್ಲ,
ಸುಸ್ಲಾ ಬಂದಿದೆ ಅವನಿಗೆ ನೋಡಿ.
ಸುಸ್ಲಾ.
ಈ ಥರ ವರ್ಕೌಟ್ ಮಾಡಬೇಕು ಅಂದರೆ ರಾಯ್ನ ಕಾಂಟ್ಯಾಕ್ಟ್ ಮಾಡಿ.
ಆ ಥರ ಬೇಕಿದ್ರೆ ಮಾತ್ರ, ಸರಿಯಾಗಿ ಬೇಕಿದ್ರೆ ನೀವು ಜಿಮ್ಮಿಗೆ ಹೋಗಿ.
ಹ್ಞೂ, ಹಾಂ, ಅಷ್ಟೇ.
ಹಾಗೆ ನಾನು ಸರಿ ಇದ್ದೇನೆ.
ಚೆನ್ನಾಗಿದೆ. ಓಕೆ, ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾವು ಮನೆ ಹತ್ರ ಹೋಗ್ತಿದ್ವಿ. ತುಂಬ ಸೀರಿಯಸ್ ಡಿಸ್ಕಷನ್ ಉಂಟು ಇವತ್ತು, ಹಾಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಇನ್ನೂ ನಮ್ಮ ಹತ್ರ ಟೈಮ್ ಇಲ್ಲ, ಸ್ವಲ್ಪ ದಿನನೇ ಇರೋದು. ಓಕೆ, ಇವಾಗ ನಾವು ಮನೆ ಹತ್ರ ಹೊರಟಿದ್ದೀವಿ. ಹಾಗೆಯೇ ದಾರಿಯಲ್ಲಿ ಹೋಗುವಾಗ ಇದು ಎಂತ ಇವತ್ತು ಕ್ವಾಲಿಟೀಸ್ಗೆ ಹೋಗ್ಬೇಕಂತ ಹೇಳಿ ಎನಿಸಿದ್ದೀವಿ. ಯಾಕೆಂದರೆ ಗಗನ್ ಅವರಿಗೆಲ್ಲ ಮೀಟ್ ಆಗಬೇಕಂತ ಹೇಳಿ ಬಂದಕ್ಕೆ ನಾನು ಹೋಗಿರಲಿಲ್ಲ, ಬ್ಯುಸಿಯಾಗಿದ್ದೆ ಸ್ವಲ್ಪ. ಹಾಗೆ ಅವರಿಗೆ ಸ್ವಲ್ಪ ಗೀ ರಸ್ಕ್ ಅದೆಲ್ಲ ನಾನು ಅವತ್ತು ತೋರಿಸಿದೆ ನೋಡಿ. ಆಮೇಲೆ ಬೇಕಂತ ಹೇಳ್ತಾ ಇದ್ರು, ಆದರೆ ಮತ್ತು ನಮಗೂ ಅದು ತಗೊಂಡೋಗ್ಲಿಕ್ಕೆ ಆಗಿರಲಿಲ್ಲ. ಹಾಗೆ ಇವತ್ತು ಎನಿಸಿದೆ ಗೀ ರಸ್ಕ್ ಮತ್ತು ಗೀ ಅದು ಕ್ವಾಲಿಟೀಸ್ ಸಿಗುತ್ತಲ್ಲ, ಯಾವುದದು?
Ghee cake,
Ghee bar cake.
ಹಾಂ, ಗೀ ಬಾರ್ ಕೇಕ್ ಅದೆಲ್ಲ ತಗೊಂಡು ಹೋಗೋಣ ಅಂತ ಹೇಳಿ. ಹಾಗೀಗ ನೋಡಬೇಕು ಉಂಟಾ ಏನು ಅಂತ ಹೇಳಿ. ಇಲ್ಲದಿದ್ದರೆ ಬೇರೆ ಗಾರ್ಲಿಕ್ ರಸ್ಕ್ ಎಲ್ಲ ಉಂಟು, ತುಂಬ ಚೆನ್ನಾಗಾಗುತ್ತೆ ಕ್ವಾಲಿಟೀಸ್ ಇತ್ತು. ನಮಗೆ ಇಷ್ಟ ಯಾವುದು ಇದಲ್ಲ, ghee bar cake.
ghee bar cake, ghee rusk, garlic rusk.
ಹಾಂ, ಎರಡು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಟ್ರೈ ಮಾಡಲಿದ್ರೆ ಟ್ರೈ ಮಾಡಿ ನೋಡಿ.
ಬೇರೆ ಕೂಡ ಕುಕೀಸ್ ಎಲ್ಲ ಕುಕೀಸ್ ಎಲ್ಲ ಚೆನ್ನಾಗಿರತ್ತೆ.
ನಾನು ಟ್ರೈ ಮಾಡಿರ್ಲಿಲ್ಲ, ಸೊ ಅಂಕಲ್ ತಿನ್ಸಿದ್ರು.
ಹಾಂ, ತಿನ್ಸಿದ್ದೆ ಅಲ್ಲ ಅವತ್ತು, ತಿಂದಿದ್ರಾ?
ನಿಮ್ಗೆ
ಸತ್ಯ ಹೇಳಿ, ಸುಮ್ಮನೆ ಲಾಟು ಬಿಡುದ.
ಲಾಟ್ ಬಿಡುದು ಗುಂಡು.
ಮನೆಯಲ್ಲಿ ಉಂಟು, ತಿಂದು ನೋಡಿ.
ತಿಂತೀನಿ ಮಾತ್ರ.
ಹಾಂ, ಹಾಗೆ.
ಇವತ್ತಿಂದ ಸೇಮ್ ರಿಯಾಕ್ಷನ್ ಬರುತ್ತೆ.
ಹಾಂ, ಅದೇ ಬರುತ್ತೆ ಸೇಮ್. ಓಕೆ, ಈಗ ನೋಡೋಣ ಏನಾಗುತ್ತಂತ ದಾರಿಯಲ್ಲಿ.
ಟೀ ರಸ್ ಕಾಂಪ್ಲಿಮೆಂಟ್ರಿ ಮತ್ತು ಯಾವುದು ಕುಕ್ಕೀಸ್ ಅಲ್ಲ, ಕಾಂಪ್ಲಿಮೆಂಟ್ರಿ.
ನಾನು ಏನು ಗೊತ್ತಾ ಹೇಳಿದ್ದು, ಈ ಕಟ್ಟೆ ಇದೆ ಇಲ್ಲಿ ಬೀಮ್ ನನಗೆ ಗೊತ್ತಿಲ್ಲ, ಬೀಮ್ ಫಸ್ಟ್ ಹಾಕ್ಸ್ಬಿಟ್ಟಿದ್ದಾರೆ ಇಲ್ಲಿ, ಯಾಕೆ ಗೊತ್ತಿಲ್ಲ ಇಲ್ಲಿ ಹಾಕ್ಸಿದ್ದು. ಅದಕ್ಕೂ ಇದಕ್ಕೂ ಬೀಮ್ ಲಿಂಕ್ ಆಗುವ ಅವಶ್ಯಕತೆ ಇರಲಿಲ್ಲ. ನಾನು ಅಲ್ಲಿ ನೋಡುವಾಗ ಕಂಪ್ಲೀಟ್ ನೀರು ಔಟ್ಲೆಟ್ ಕೊಡುವಾಗ
ಇದ್ರು ಸಹ ನಾವು ಕೆಳಗಡೆಯಿಂದ ನೀರು ಹೋಗ್ತಿತ್ತು.
ಇಲ್ಲ, ಕ್ಲೀನಿಂಗ್ ಮಾಡೋದು ಕಷ್ಟ. ಹೈಟ್ ಕಡಿಮೆ ಕಾಣುತ್ತೆ. ಅದೇ ನನಗೇನಂದ್ರೆ ಪ್ರೊಜೆಕ್ಷನ್
ನಿಮ್ಗೆ ಆದ್ರೆ 2-2 ಇಂಚ್ ನಾನು ಪ್ರೊಜೆಕ್ಷನ್ ಮಾಡಿದ್ರೆ ಅಷ್ಟು ಪ್ರೊಜೆಕ್ಷನ್
ಮಾಡ್ಕೊಡಿ, ಅಷ್ಟೇ ಅಷ್ಟೇ ಅಷ್ಟೇ. ಎಲ್ಲ ಸ್ಟೆಪ್ಸ್ ಮತ್ತೆ ಮಾಡಿಬಿಟ್ಟು ಕೆಳಗಡೆ ಗ್ರೂಪ್ ಆ ಒಂದು
ಎಲ್ಲ ಸ್ಟೆಪ್ ಹೀಗೆ ಬಂದ್ರೆ
ಯಾವುದು ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಬರೋದು?
ಇದು ನೋಡಿ ಪ್ರಿಯಾ, ಎಲ್ಲ ಲೈಟ್ ಎಲ್ಲ ಆನ್ ಆಗಿದೆ.
ಒಳಗಿದಾರ?
ಇಲ್ಲಿ ನೋಡಿ, ಈ ತರ ಬರುತ್ತೆ ಲೈಟ್. पता नहीं होना है क्या है ना, इधर इधर तो मिरर होगा ना इधर।
ಇವತ್ತೇ ಮಾಡ್ತಾರಂತೆ.
आज ही करना आपको।
ಅವನೇ ಹೇಳ್ತಾನೆ ಆಯ್ತಲ್ಲ.
ಓಕೆ, ಇದು ಗೃಹ ಪ್ರವೇಶದ್ದು ನಮ್ದು ಎಲ್ಲರದ್ದು ಕೂಡ. ಆದರೆ ನಿಮಗೆ ಒಂದು ಇನ್ವೈಟ್ ಮಾಡೋದಂತ ಹೇಳಿ, ನೀವು ಅವತ್ತು ಬಂದು ನಿಮ್ಮ ಎಂತ ಹೇಳ್ತಾರೆ ಉಪಸ್ಥಿತಿ
ಒಳ್ಳೆದಾಗಿ
ಪ್ರೆಸೆನ್ಸ್ ಕೊಡಲೇಬೇಕು ಎಲ್ರಿದ್ರು.
ಹೌದು.
ಅಲ್ಲ? ನೋಡಿ ನೋಡಿ, ಓಪನ್ ಮಾಡಿ. ನಾವು ಆಫೀಸಿಗೆ ಬರಬೇಕಂತ ಎನಿಸಿದ್ದು, ಆದರೆ ಆಗಲೇ ಇಲ್ಲ.
ತೊಂದರೆ ಇಲ್ಲ.
ಇದು ಬೆಸ್ಟ್ ಸ್ಪಾಟ್.
ಇದು ಹೆಸರು ನಮ್ಮದು.
ಓಕೆ,
ಬೆತ್ ಶಲೋಮ್. ಬೆತ್ ಬೆತ್
ಶಾಂತಿ ಮನೆ ಅಂತ ಹೇಳಿ.
ಬೆಶಲೋಮ್.
ಹೌಸ್ ಆಫ್ ಪೀಸ್ ಅಂತ.
ಓ ವಾವ್.
ಓಕೆ, ಡಿಸ್ಕಷನ್ ಎಲ್ಲ ಮುಗಿಸಿ ಇವಾಗ ಇಲ್ಲಿಂದ ನಾವು ಸೀದಾ ನಮ್ಮ ಪದ್ಮ ಅವರಿದ್ದಾರೆ ನೋಡಿ, ಅವರ ಮನೆಗೆ ಹೋಗ್ತಾ ಇದ್ವಿ. ಯಾಕೆಂದರೆ ಗಗನೆಲ್ಲ ಬಂದಿದ್ದಾರಂತ ಆಲ್ರೆಡಿ ನಾನು ಹೇಳಿದೆ. ಇವಾಗೊಂದು ಫ್ಯಾಮಿಲಿ ರೀತಿ ಆಗಿದ್ದಾರೆ ಎಲ್ಲರೂ ಕೂಡ. ಹಾಗೆ ಅವರನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ವಿ.
ಊರಿಗೆ ಮುಂಚೆ.
ಕಾಗೆ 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 ಹೇಗೆ ಮಾಡುತ್ತೆ ಹೇಳು ಕೋಳಿ.
ಓಕೆ, ಈಗ ಮುಡಿಪಿಂದ ಬಂದು ಸ್ವೀಟ್ ಕಾರ್ನ್ ಇವನಿಗೆ, ರಾಯಿಗೆ ನಮ್ಮದು ಸ್ವೀಟ್ ಕಾರ್ನ್ ಮಾಡಿಕೊಡಿ ಅಮ್ಮ, ಸ್ವೀಟ್ ಕಾರ್ನ್ ಮಾಡಿಕೊಡಿ ಅಮ್ಮ ಅಂತ. ಮತ್ತೆ ಚಿಕನ್ ಕೂಡ ಬೇಯ್ತಾ ಉಂಟು ಒಂದು ಸೈಡ್.
2 in 1.
ತಗೋತೀನಿ.
ಇದು ಸಾಲ್ಟೆಡ್ ಅಲ್ಲ?
ಹಾಂ, ಯಾವುದು ಇದು?
ಅಲ್ಲ, ಇದು.
ಅದು ಸಾಲ್ಟ್ ಇದೆ, ಹಾಗಾಗಿ ಇದಕ್ಕೆ ಸಾಲ್ಟ್ ಜಾಸ್ತಿ ಬೇಡ.
ಅಮೂಲ್ ಬಟರ್, ಅಸ್ಲಿ ಬಟರ್.
ಹಾಕಿ ನೋಡು, ಆಯ್ತಾ?
ಎಷ್ಟಾಗ್ಬೇಕು ನೋಡಿ.
ಗಿಡಕ್ಕೆಲ್ಲ ಒಳ್ಳೇದು, ಇದನ್ನು ಬಿಸಾಡ್ಬಿಡಿ, ಗೊತ್ತಾಯ್ತಾ ನಿಮಗೆ?
ಆಯ್ತಪ್ಪ, ನೀನೇ ಅದಿಟ್ಟದ್ದು.
ನಾನು ಇಟ್ಟಿದ್ದು, ಬಿಸಾಡ್ಲಿಲ್ಲ.
ನಾನು ಕೂಡ ಅಲ್ಲಿ ಇಟ್ಟಿದ್ದೀನಿ. ಮಂಗನ್ ಕುಮಾರ್.
ಏಯ್, ಇವಾಗ ಮಶ್ರೂಮ್ ಮಾಡೋಣ ಅಂತ ಹೇಳಿ, ಡ್ಯಾಡಿ ವೆಜ್ ಅಲ್ವಾ, ಹಾಗೂ ಮಶ್ರೂಮ್ ತಗೊಂಡು ಬಂದಿದ್ರು.
ನಾನು ಕೂಡ ವೆಜ್.
ವೆಂಕಿ ಹಾಗೂ ಅರ್ಜುನ್, ಹಾಗೆ ಅದನ್ನೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಹಾಗೂ ಇಲ್ಲಿ ಟೊಮೆಟೊ, ನೀರುಳ್ಳಿ ಹಾಗೂ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ದಾರೆ ನನ್ನ ಹಸ್ಬೆಂಡ್. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಕುಚು ಕುಚು ಮಾಡಿ, ಜಾಸ್ತಿ ಏನಿಲ್ಲ.
ಕುಚು ಕುಚು, yes.
ಅದಕ್ಕೇನು ಅಲಂಕಾರ ಮಾಡಲಿಕ್ಕಿಲ್ಲ.
Simple. ಅದು ಡಬ್ಬೆ ಖಾಲಿ ಆಗಿದೆ, ಬೆಲ್ಲದದು.
ಹೌದು. ಇದೇನು ಬಿಸಿ ಆಗುತ್ತಾ? ಇಲ್ಲ, ಬಿಸಿ ಆಗಲಿ, ಸ್ವಲ್ಪ ವೇಟ್ ಮಾಡಿ. ಫಸ್ಟಿಗೆ ನೀರುಳ್ಳಿ ಹಾಕೋಣ, ಎರಡು ನೀರುಳ್ಳಿ. ನೀರುಳ್ಳಿ ಕೆಂಪಾಗಲಿ, ಅಷ್ಟು ಮಶ್ರೂಮ್ ಕಟ್ ಮಾಡೋಣ. ಒಟ್ರಾಸಿ ಕಟ್ ಮಾಡೋದು, ತಲೆ ಬುಡ ಇಲ್ಲ ಅದಕ್ಕೆ. ಓಕೆ, ನೀರುಳ್ಳಿಯನ್ನು ಫಸ್ಟ್ ಹಾಕಿದ್ದೀನಿ, ಚೆನ್ನಾಗಿ ಕೆಂಪಾಗುವವರೆಗೂ ಫ್ರೈ ಮಾಡಿದ್ದೀನಿ. ಆಮೇಲೆ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಅದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ತೀನಿ. ಆಮೇಲೆ ಇದಕ್ಕೆ ಟೊಮೆಟೊವನ್ನು ಸೇರಿಸ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ, ತುಂಬ ಚೆನ್ನಾಗಾಗುತ್ತೆ. ಸಿಂಪಲಾಗಿ ನಾನು ಮಶ್ರೂಮ್ ತೋರಿಸ್ತಾ ಇದ್ದೀನಿ, ಒಮ್ಮೆ ನೀವು ಟ್ರೈ ಮಾಡಿ. ಉಪ್ಪನ್ನು ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಮೊಸರು ಉಂಟು ನೋಡಿ, ಅದನ್ನು ಗ್ರೈಂಡ್ ಮಾಡಿ ಸೇರಿಸ್ತಾ ಇದ್ದೀನಿ.
ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಲಿ, ಒಳ್ಳೆ ರೀತಿ ಕುದಿ ಬರಲಿ. ಇದು ನನಗೆ ಅಲ್ಲಿ ಕುಣಾಲ್ ಮನೆಯಲ್ಲಿ ಒಬ್ಬರು ಕಾರ್ಪೆಂಟ್ರು ಇದ್ದಾರೆ ನೋಡಿ, ಅವರು ಕೊಟ್ಟಿದ್ದು. ಅವರ ಊರಲ್ಲಿ ಈ ಹುಡಿಯನ್ನು ಮಾಡ್ತಾರಂತೆ, ಮಟನಿಗೆ ಹಾಗೂ ಚಿಕನಿಗೆ ಹಾಕ್ತಾರಂತೆ. ಇದನ್ನು ಗಗನ ಕೂಡ ಯೂಸ್ ಮಾಡ್ತಾರೆ. ಇದೇ ರೀತಿ ಚಿಕನ್ ಮಸಾಲೆ ಎಲ್ಲ ಮಾಡಿ ಅವರು ಚಿಕನ್ ಕರಿ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ. ಇನ್ನೊಮ್ಮೆ ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ ಈ ರೆಸಿಪಿ ನಿಮಗೆ ಕೊಡಲಿಕ್ಕೆ ಇದರ ಹುಡಿದ್ದು. ಇದನ್ನು ನಾನು ಇವತ್ತು ಹಾಕ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಹಾಕಲ್ಲ, ಖಾಲಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಹಾಕ್ತೀನಿ, 1-2 ಚಮಚ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಚಿಲ್ಲಿ ಪೌಡ್ರೆಲ್ಲ ಹಾಕ್ತೀನಿ. ಓಕೆ, ಇವಾಗ ಮಶ್ರೂಮ್ ಹಾಕೋಣ. ನೀರೆಲ್ಲ ಏನು ಹಾಕಲ್ಲ ನಾನು, ಮಶ್ರೂಮಲ್ಲಿ ನೀರಿನ ಅಂಶ ಇರುತ್ತೆ. ಇವಾಗ ಸ್ವಲ್ಪ ಹೊತ್ತಲ್ಲಿ ಅದು ಬಿಡುತ್ತೆ, ಹಾಗಾಗಿ ಮಿಕ್ಸ್ ಮಾಡಿ ಬೇಯಲಿ. ಸ್ವಲ್ಪ ಗರಂ ಮಸಾಲ ಹಾಕೋಣ ಮೇಲ್ಗಡೆಯಿಂದ, ಸ್ವಲ್ಪ ಸಾಕು, ಜಾಸ್ತಿ ಫ್ಲೇವರ್ ಬೇಡ. ಚುಟಕಿಯಷ್ಟು ಗರಮೇ ಮಸಾಲ. ಬೇಕಿದ್ದರೆ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ಬೋದು ಮೇಲ್ಗಡೆಯಿಂದ, ಚೆನ್ನಾಗಾಗುತ್ತೆ. ಓಕೆ, ಗ್ಯಾಸನ್ನು ಆಫ್ ಮಾಡೋದು, ಕೊತ್ತಂಬರಿ ಸೊಪ್ಪು ಹಾಕೋದು. ತುಂಬ ಅದು ನೀರು ಬಿಡಲಿಲ್ಲ ಜಾಸ್ತಿ. ಇದು ಕೊತ್ತಂಬರಿ ಸೊಪ್ಪನ್ನ ಇದಾ ಅಥವಾ ಮಶ್ರೂಮ್ ಅಂತ ಗೊತ್ತಾಗಲಿಲ್ಲ ಯಾವುದ್ರದ್ದು ಅಂತ ಹೇಳಿ.
ಪಿದ.
ಕೊತ್ತಂಬರಿ ಸೊಪ್ಪು ಜಾಸ್ತಿ ಅಂದರೆ ಅಮ್ಮ ತಂದು ಕೊಟ್ಟರು ಮೇಲೆ.
ಅದನ್ನು ನೀನು ಪುನಃ ಅದು ಕಟ್ ಮಾಡಿದೆ ಎಲ್ಲ?
ಎಲ್ಲ ಕಟ್ ಮಾಡಿದೆ. ಅದು ಇನ್ನೂ ಸ್ವಲ್ಪ ಎಂತ ಮತ್ತೆ ಕೆಳಗಡೆ ಇಳಿದು ಹೋಗಿ ಎಲ್ಲ ಹಾಕಿದ್ದೆ ನಾನು, ಚೆನ್ನಾಗಾಗುತ್ತೆ. ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಒಳ್ಳೆಯದು.
ನಾನು ಎಷ್ಟು ಬೇಗ ಅಷ್ಟು ಮಾತ್ರ ಕಟ್ ಮಾಡಿ ಇಟ್ಟಿದ್ದೆ. ಆಯ್ತಪ್ಪ,
ಓಕೆ, ರೆಡಿ.
ರೆಡಿ.
ಇನ್ನು ಗಟ್ಟಿ ಊಟ ಮಾಡಿ. ಓಕೆ, ಈಗ ಹೋಗಿ ಬಂದು ಮನೆ ಹತ್ರ ಎಲ್ಲ ಆಯಿತು, ಸ್ನಾನ ಎಲ್ಲ ಆಯಿತು, ನಾವು ಫ್ರೆಶ್ ಆದ್ವಿ.
ಫ್ರೆಶ್ ಫ್ರೆಶ್ ಆಗಿದ್ದೀವಿ.
ಸ್ವಲ್ಪ ಕೆಲಸ ಇತ್ತು ಎಲ್ಲ. 10 ಗಂಟೆ ಆಯಿತು ಈಗ. ಇನ್ನು ಊಟಕ್ಕೆ ಹೋಗೋದು. ಚಿಕನ್ ಅಲ್ಲಿ ಸಾಕಾಯ್ತು ಇವತ್ತು.
ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ಅಲ್ವಾ?
ಚಿಕನ್ ರೆಡಿಯಾಗಿದೆ, ಇನ್ನು ಗಟ್ಟಿಯಾಗಿ ಊಟ ಮಾಡೋದು, ಮಲಗೋದು.
ಊಟ ಮಾಡೋದು ಒಂದೇ ಬಾಕಿ, ಮಲಗೋದು.
ನಾಳೆ ಜಿಮ್ಮಿಗೆ ಹೋಗ್ಲಿಕ್ಕೆ ಉಂಟು.
ಎಸ್.
ಓಕೆ, ಈಗ ಊಟ ಮಾಡೋದು. ಅಮ್ಮ ಎಲ್ಲ ಆಲ್ರೆಡಿ ಊಟ ಮಾಡಿ ಮಲಗಿ ಆಗಿದೆ. 10:30 ಆಯಿತು ಗಂಟೆ, ನಾವು ಮಾತ್ರ ಬಾಕಿ. ಚೆನ್ನಾಗಿದೆ ಚಿಕನ್, ಸ್ವಲ್ಪ ಖಾರ ಆಗಿ. ಅದೇ ಗಾರ್ಲಿಕ್ ನಾನು ಮಾಡ್ತೀನಲ್ಲ ಯಾವಾಗಲೂ ಅರ್ಜೆಂಟಲ್ಲಿ ಮಾಡಿ ಅಂತ ಹೇಳಿ, ಅದೇ ಮಾಡಿದ್ದು.
ಇದು ಒಂದು
Hi Shiny, wish you happy birthday ಪುಟ್ಟ. ಯಾವಾಗಲೂ ಖುಷಿಯಾಗಿರಿ ನೀವು.